ಲೋಕಸಮರದ ಹೊತ್ತಿನಲ್ಲಿ ಬೆಳಗಾವಿಯಲ್ಲಿ ಅಸಮಾಧಾನ Congress ನಲ್ಲಿ ಸ್ಫೋಟಗೊಂಡಿದೆ. ಬಹಳ ಮುಖ್ಯವಾಗಿ ಪ್ರಕಾಶ್ ಹುಕ್ಕೇರಿಯವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಲೋಕ ಸಮರ ಹೊತ್ತಲ್ಲಿ ಬೆಳಗಾವಿ Congress ನಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. Siddaramaiah ವಿರುದ್ಧ ಮುನಿಸ್ಕೊಂಡ್ರ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ. Siddaramaiah ಕೊಟ್ಟ ಭರವಸೆ ಈಡೇರಿಸಿಲ್ಲ ಎಂದು ಹುಕ್ಕೇರಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಬೆಳಗಾವಿ ಸುದ್ದಿಗೋಷ್ಠಿಯನ್ನು ನಡೆಸಿ ಸಿಎಂ ವಿರುದ್ಧ ಪ್ರಕಾಶ್ ಹುಕ್ಕೇರಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಲೋಕಸಭೆ ಚುನಾವಣೆ ನಡೀತಾ ಇದೆ, ಒಂದಷ್ಟು ಕಸರತ್ತುಗಳು ನಡೀತಾ ಇದೆ. ಇದೆಲ್ಲದರ ನಡುವೆ ಸಮನ್ವಯತೆಯ ಕೊರತೆ ಅನ್ನೋದು ಉಂಟಾದರೆ ಈ ರೀತಿಯ ಬೆಳವಣಿಗೆಗಳೇ ಆಗೋದು, ಅದು ಯಾವುದೇ ಪಕ್ಷ ಆಗಿದ್ರೂ ಕೂಡ. ನೋಡಿ, Karnataka Congress ಅಂತ ಸಂದರ್ಭದಲ್ಲಿ ನೀವು ನೋಡ್ತಾ ಇದ್ದೀರಿ ಬೆಳಗಾವಿ Congress ನಲ್ಲಿ ಅಸಮಾಧಾನ ಹೇಗೆ ಸ್ಫೋಟಗೊಂಡಿದೆ ಅಂತ. ನಾನು ಲೋಕಸಭೆಯಲ್ಲಿ ಗೆದ್ರೆ ಪುತ್ರ ಗಣೇಶ್ಗೆ ವಿಧಾನಸಭೆ ಟಿಕೆಟ್ ಅಂತ ಹೇಳಿದರು. ನಾನು ಲೋಕಸಭೆಯಲ್ಲಿ ಗೆದ್ರೆ ಪುತ್ರ ಗಣೇಶ್ಗೆ ವಿಧಾನಸಭೆ ಟಿಕೆಟ್ ಅಂತ ಹೇಳಿದರು. ಉಪಚುನಾವಣೆಯಲ್ಲಿ ಗಣೇಶ್ ಗೆದ್ದ ಬಳಿಕ Siddaramaiah ಮಂತ್ರಿ ಸ್ಥಾನದ ಭರವಸೆಯನ್ನ ನೀಡಿದ್ರು. ಉಪಚುನಾವಣೆಯಲ್ಲಿ ನನ್ನ ಪುತ್ರ ಗಣೇಶ್ ಹುಕ್ಕೇರಿ ಗೆದ್ರು, ಮಂತ್ರಿನೇ ಮಾಡಲಿಲ್ಲ. ಬಳಿಕ Congress ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲೂ ಪುತ್ರನಿಗೆ ಸಚಿವ ಸ್ಥಾನವನ್ನ ನೀಡಲಿಲ್ಲ. ಅಸಮಾಧಾನ ಹೇಗಿದೆ ಅಂತ ಗೊತ್ತಾಗುತ್ತೆ. ಭರವಸೆಗಳು ಚುನಾವಣೆ ನಿಮಿತ್ತ ಆ ಕ್ಷಣಕ್ಕೆ ನೀಡಿದ್ರೆ ಇದೇ ರೀತಿ ಆಗೋದು. ನುಡಿದಂತೆ ನಡೆದಿದ್ದೇವೆ, ನಡೆಯುತ್ತಿದ್ದೇವೆ ಹೇಳುವಂಥ Siddaramaiah ನವರು ಮಾತು ತಪ್ಪು ಬಿಟ್ರಾ? ನಿಜಕ್ಕೂ ಪ್ರಕಾಶ್ ಹುಕ್ಕೇರಿ ಅವರಿಗೆ ಏನು ಮಾತು ಕೊಟ್ಟಿದ್ರು? ಹೀಗೆ ಪ್ರಶ್ನೆ ಉದ್ಭವ ಆಗುತ್ತೆ. ಈಗ ಲೋಕಸಭೆಗೆ ಸ್ಪರ್ಧಿಸುವಂತೆ ಸಿಎಂ Siddaramaiah ಹೇಳ್ತಿದ್ದಾರೆ. Congress ನಾಯಕರು ಹೇಳಿದಂತೆ ಕೇಳೋದಕ್ಕೆ ನಾನು ಫುಟ್ಬಾಲ್ ಅಲ್ಲ, ಲೋಕಸಭೆಗೆ ಸ್ಪರ್ಧಿಸುವುದಿಲ್ಲ ಎಂದು ಹೈಕಮಾಂಡ್ಗೆ ಗಟ್ಟಿ ಸಂದೇಶವನ್ನ ಪ್ರಕಾಶ್ ಹುಕ್ಕೇರಿ ರವಾನೆ ಮಾಡಿದ್ದಾರೆ. ಈ ಸಲ ಚಿಕ್ಕೋಡಿ ಕ್ಷೇತ್ರದಿಂದ ನಾನಾಗಲಿ ನನ್ನ ಮಗ ಗಣೇಶ್ ಆಗಲಿ ಸ್ಪರ್ಧೆ ಮಾಡೋದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ವಯಸ್ಸಿನ ಕಾರಣ ಇನ್ನು ನಾಲ್ಕು ವರ್ಷ ಪರಿಷತ್ ಅವಧಿ ಇರುವ ಕಾರಣಕ್ಕೆ ನಾನು ಸ್ಪರ್ಧಿಸುವುದಿಲ್ಲ. ಅಂದ್ರೆ ರಾಜಕೀಯ ಕಾರಣವನ್ನು ಕೂಡ ಪ್ರಕಾಶ್ ಹುಕ್ಕೇರಿ ನೀಡ್ತಾ ಇದ್ದಾರೆ.
ಇಪ್ಪತ್ತೆರಡರ ಜುಲೈದಲ್ಲಿ ಶಿಕ್ಷಕರ ಮತಕ್ಷೇತ್ರದಿಂದ ಚುನಾವಣೆ ಘೋಷಣೆ ಆದಮೇಲೆ ನಾನು Karnataka ರಾಜ್ಯದ ವಿರೋಧಿ ಪಕ್ಷದಾಗಿದ್ದರು ಅವಾಗ Siddaramaiah ಅವ್ರ ಹತ್ರ ಹೋಗಿ ನಾನು ಶಿಕ್ಷಕರ ಮತಕ್ಷೇತ್ರದಿಂದ ನಿಲ್ತೀನಿ, ನನಗೆ ಅವಕಾಶ ಮಾಡಿಕೊಡು ಅಂದಾಗ ಅವಾಗ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಅವಾಗ ಅವ್ರು ಹೇಳಿದರು, ನನ್ನ ಕ್ಷೇತ್ರದ ನನ್ನ ಕ್ಷೇತ್ರದಲ್ಲಿ ಬನ್ನೂರಂತ ಶಿಕ್ಷಕರ ಮತಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡೋದು ತಯಾರಾಗಿದ್ದೀನಿ, ಆದ ಆಗ ಕಾರಣಕ್ಕೆ ನನಗೆ ಈಗ ನಿಮ್ಮನ್ನು ನಿಮ್ಮ ಪರವಾಗಿ ನನಗೆ ದಿಲ್ಲಿಗೆ ನಿ ನಾನು ನಿಮ್ಮ ಹೆಸರನ್ನು ಕಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅಂತ ಏನು ಮಾಡೋದು ಅಂತ ನಾ ಅವಾಗ ಏನಂದ್ರೆ ಅವ್ರು ನನಗೆ, ನೀ ಇದರಿಂದ ನಿಲ್ಲು, ಎದ ಈ ಹಾಂ ಕೌನ್ಸಿ ಈ ಈ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಷನ್ದ ನೀ ನೀ ನಿಲ್ಲು, ನಿನಗೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂದು. ನಾನು ಗ್ರ್ಯಾಜುಯೇಟ್ ಕೌನ್ಸಿಲಿಂದ ನಿಲ್ಲಂಗಿಲ್ಲ, ನಿಂತ್ರೆ ನಾ ಶಿಕ್ಷಕರ ಮತಕ್ಷೇತ್ರದಿಂದ ನಾನು ನಿಲ್ತೇನೆ ಅಂತ ಹೇಳಿ. ಇದು is the fact. ಆಮೇಲೆ ಸತೀಶ್ ಜಾರಕಿಹೊಳಿ ಹತ್ರ ನಾ ಬನ್ನಿ, ಸತೀಶ್ ಜಾರಕಿಹೊಳಿ ಹತ್ರ ಬಂದು ಸತೀಶ್ ಜಾರಕಿಹೊಳಿ ಅವ್ರಿಗೆ ನಾವು ವಿನಂತಿ ಮಾಡ್ಕೊಂಡು, ಇಲ್ಲ ಈಗಾಗಲೇ ನಾವು ಎಲ್ಲರೂ ಮಾತುಕತೆ ಮಾಡಿಕೊಂಡು ಬನ್ನೂರವರ ಹೆಸರನ್ನು ನಾವು ಈಗಾಗಲೇ ಹೈಕಮಾಂಡಕ್ಕೆ ನಾವು ಕಳಿಸಿದ್ದೀವಿ. ಪ್ರಕಾಶ್ ಮುಂದೆ ಬೇಕಾದ್ರೆ ವಿಧಾನಸಭೆ ಅಥವಾ ವಿಧಾ ವಿಧಾನಸಭೆಗೆ ಕಾಗವಾಡದಿಂದ ನಿನಗೆ ನಾ ಅವಾಗ ಮತ್ತೆ ನಾವು ಪ್ರಯತ್ನ ಮಾಡೋಣ, ಗಣೇಶ್ಗೆ ವಿಧಾನ ಸದಲ್ಗದಿಂದ ನಿನಗೆ ನಾವು ಕಾಗವಾಡದಿಂದ ನಾವು ಪ್ರಯತ್ನ ಮಾಡೋಣ ಅಂದಾಗ ಅಷ್ಟಕ್ಕೆ ನಾನು ಕೈ ಬಿಟ್ಟೀನಿ. ಆದರೆ ಇಲ್ಲಿ ಏನಾಯ್ತಂದ್ರೆ ಬೆಳಗಾವ್ದಾಗ ಒಂದು ಮೀಟಿಂಗ್ ಆಯ್ತು, ಶಿಕ್ಷಕರದೊಂದು ಬೆಳಗಾವ್ದಾಗ ಒಂದು ಮೀಟಿಂಗ್ ಆಯ್ತು. ಆ ಮೀಟಿಂಗ್ದಾಗ ಏನು ಹೇಳಿದ್ರು, ಯಾವುದೇ ಪರಿಸ್ಥಿತಿ ಒಳಗೆ ಇವು ಈ ಸಾರಿ ಚಿಕ್ಕೋ ಇದು ಬೆಳಗಾವಿ ಜಿಲ್ಲೆಯಿಂದನೇ ಶಿಕ್ಷಕರ ಮತಕ್ಷೇತ್ರದಿಂದನೇ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಬೇಕು. ಮೂರು ಸರಿ ಅಲ್ಲಿ ಬಿಜಾಪುರದಿಂದ ಆಯ್ಕೆ ಬಂದರು, ಅದಕ್ಕೆ ಶಿಕ್ಷಕರ ಕ್ಷೇತ್ರ ಶಿಕ್ಷಕರೇ ನಿಲ್ಲಬೇಕು, ಇಲ್ಲಂದ್ರೆ ಪ್ರಕಾಶ್ ಹುಕ್ಕೇರಿ ಅವ್ರಿಗೊಂದು ಮಾತು ಕೇಳೋಣ, ಪ್ರಕಾಶ್ ಹುಕ್ಕೇರಿ ಅವ್ರು ನಿಂತ್ರೆ ಅವು ಅವ್ರನ್ನ ಅಭ್ಯರ್ಥಿ ಮಾಡೋಣ ಅಂತಂದಾಗ ನಾನು ಮತ್ತೆ ತಿರುಗಿ DKShivakumar ಕಡೆ ಹೋದಾಗ ವಿಶೇಷವಾಗಿ ಇದ್ರಾಗ ಯಾರ ಪ್ರಯತ್ನ ಆಗೈತೆ ಅಂದ್ರೆ ಗಣೇಶ್ ಹುಕ್ಕೇರಿ. ಇಪ್ಪತ್ತೆರಡು ಜುಲೈದಲ್ಲಿ ಶಿಕ್ಷಕರ ಮತಕ್ಷೇತ್ರದಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.